ಡಿವೈಎಸ್ಪಿ ಬಾಲರಾಜ್ ಅವರ ಸ್ಥಾನಕ್ಕೆ ಜೆ.ಜೆ. ತಿರುಮಲೇಶ್ ಅವರನ್ನ shivamogga ಕ್ಕೆ ವರ್ಗಾವಣೆ ಮಾಡಿ ಸರ್ಕಾರ ಆದೇಶಿಸಿದೆ. ಬಾಲರಾಜ್ ಅವರನ್ನ ಬಿಟ್ಕಾಯಿನ್ ಪ್ರಕರಣದ ವಿಶೇಷ ಅಧಿಕಾರಿಯನ್ನಾಗಿ ನೇಮಿಸಿ shivamogga ದಿಂದ ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಗಿತ್ತು. ತಿರುಮಲೇಶ್ shivamogga ಕ್ಕೆ ಹೊಸಬರಲ್ಲ. bhadravathi ಯಲ್ಲಿ ಸಿಪಿಐ ಆಗಿ 3 ವರ್ಷ ಸೇವೆ ಮಾಡಿದ ಅನುಭವವಿದೆ. ಚಿಕ್ಕಮಗಳೂರಿನ ಲೋಕಾಯುಕ್ತ ಡಿವೈಎಸ್ಪಿ ಆಗಿದ್ದ ತಿರುಮಲೇಶ್ shivamogga ಉಪವಿಭಾಗ ಎ ಭಾಗಕ್ಕೆ ವರ್ಗಾವಣೆಯಾಗಿದ್ದಾರೆ. 33 ಡಿವೈಎಸ್ಪಿ ಮತ್ತು 132 ಪೊಲೀಸ್ ಇನ್ಸ್ಪೆಕ್ಟರ್ಗಳ ವರ್ಗಾವಣೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದ್ದು, ಅದರಂತೆ ಜೆ.ಜೆ. ತಿರುಮಲೇಶ್ ಡಿವೈಎಸ್ಪಿ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಒಟ್ಟು 33 ಡಿವೈಎಸ್ಪಿ ಮತ್ತು 132 ಪೊಲೀಸ್ ಇನ್ಸ್ಪೆಕ್ಟರ್ಗಳ ವರ್ಗಾವಣೆ ಮಾಡಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಅದರಂತೆ ಇದೀಗ ಡಿವೈಎಸ್ಪಿ ಬಾಲರಾಜ್ ಅವರ ಸ್ಥಾನಕ್ಕೆ ಜೆ.ಜೆ. ತಿರುಮಲೇಶ್ ಅವರನ್ನ shivamogga ಕ್ಕೆ ವರ್ಗಾವಣೆ ಮಾಡಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಬಾಲರಾಜ್ ಅವರನ್ನ ಬಿಟ್ಕಾಯಿನ್ ಪ್ರಕರಣದ ವಿಶೇಷ ಅಧಿಕಾರಿಯನ್ನಾಗಿ ನೇಮಿಸಿ shivamogga ದಿಂದ ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ತೆರವಾಗಿದ್ದಂತ ಸ್ಥಾನಕ್ಕೆ ಇದೀಗ ಜೆ.ಜೆ. ತಿರುಮಲೇಶ್ ಅವರನ್ನ ನೇಮಕ ಮಾಡಲಾಗಿದೆ ಸರ್ಕಾರ. shivamogga ಕ್ಕೆ ತಿರುಮಲೇಶ್ ಹೊಸಬ್ರಲ್ಲ, ಯಾಕಂದ್ರೆ bhadravathi ಯಲ್ಲಿ ಇವರು ಸಿಪಿಐ ಆಗಿ 3 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಜೊತೆಗೆ ಚಿಕ್ಕಮಗಳೂರಿನ ಲೋಕಾಯುಕ್ತ ಡಿವೈಎಸ್ಪಿ ಆಗಿದ್ದಂತ ತಿರುಮಲೇಶ್ ಅವರು shivamogga ಉಪವಿಭಾಗ ಎ ಭಾಗಕ್ಕೆ ಇದೀಗ ವರ್ಗಾವಣೆಗೊಂಡಿದ್ದಾರೆ. 33 ಡಿವೈಎಸ್ಪಿ ಹಾಗೂ 132 ಪೊಲೀಸ್ ಇನ್ಸ್ಪೆಕ್ಟರ್ಗಳ ವರ್ಗಾವಣೆಯಲ್ಲಿ ಬಾಲರಾಜ್ ಅವರು ಕೂಡ ಇದ್ರು. ಅದರ ಜೊತೆಗೆ ಜೆ.ಜೆ. ತಿರುಮಲೇಶ್ ಅವರು ಕೂಡ ಇದ್ದು, ಅವರನ್ನ ಇದೀಗ shivamogga ಕ್ಕೆ ವರ್ಗಾವಣೆ ಮಾಡಲಾಗಿದೆ.